ಸ್ಥಾನ ಏ ಮಗನ ನಿನಗಿಲ್ಲೋ ಗಂಡಸ್ಥಾನ, ನಿನಗಿಲ್ಲೋ ಗಂಡಸ್ಥಾನ ಏ ಮಗನ ನಿನಗಿಲ್ಲೋ ಗಂಡಸ್ಥಾನ.
ನಿನಗೆಲ್ಲೋ ಗಂಡಸ್ತನ,
ಗುರುಗಳ, ಈ ಸಾರಾಂಶ ಏನಂದ್ರಿ, ಅಹಲ್ಯಾದೇವಿ ಗೌತಮನ ಹೆಂಡತಿ. ಗೌತಮನ ಹೆಂಡತಿ ಮ್ಯಾಗ ಇಂದ್ರ ಇಂದ್ರದೇವ ಮನಸ್ಸು ಮಾಡಿರ್ತಾನ್ರಿ. ಒಂದಿನ ರಾತ್ರಿ ಹುಂಜಾಗಿ ಕೂಗಿ ಗೌತಮನ ಹೆಂಡತಿ ಕೂಡ ಗೌತಮ ಜಳಕ್ ಹೋದಾಗ ಭೋಗ ಮಾಡ್ತಿರ್ತಾನ್ರಿ ಅವ. ಏ ನಿನಗಿಲ್ಲ ಗಂಡಸ್ಥಾನ, ಏ ಮಗನ ನಿನಗಿಲ್ಲ ಗಂಡಸ್ಥಾನ, ನಿನಗಿಲ್ಲ ಗಂಡಸ್ಥಾನ, ಏ ಮಗನ ನಿನಗಿಲ್ಲ ಗಂಡಸ್ಥಾನ.
ನಿನಗೆಲ್ಲೋ ಗಂಡಸ್ತನ ಏ ಮಗನ, ನಿನಗೆಲ್ಲೋ ಗಂಡಸ್ತನ, ನಿನಗೆಲ್ಲೋ ಗಂಡಸ್ತನ ಮಗನ, ನಿನಗೆಲ್ಲೋ ಗಂಡಸ್ತನ.
ಗೌತಮನ ವೇಷ ಧರಿಸಿ ಹೋಗಿ ನೀನ ಅಹಲ್ಯಾದೇವಿಗೆ ಮಾಡಿದಿ ಮೋಸವನ್ನ. ಗೌತಮನ ವೇಷ ಧರಿಸಿದಿ ನೀನ ಅಹಲ್ಯಾದೇವಿಗೆ ಮಾಡಿದಿ ಮೋಸವನ್ನ. ಹುಂಜಾಗಿ ಕೂಗಿ ಮೋಸ ಮಾಡಿದೆ ನೀನ, ಏ ನಿನಗಿಲ್ಲ ಗಂಡಸ್ತನ, ನಿನಗಿಲ್ಲ ಗಂಡಸ್ತನ, ಇಂದ್ರ ನಿನಗಿಲ್ಲ ಗಂಡಸ್ತನ, ನಿನಗಿಲ್ಲ ಗಂಡಸ್ತನ, ಇಂದ್ರ ನಿನಗಿಲ್ಲ ಗಂಡಸ್ತನ.
ನಿನಗೆಲ್ಲೋ ಗಂಡಸ್ತನ, ನಿನಗೆಲ್ಲೋ ಗಂಡಸ್ತನ, ನಿನಗೆಲ್ಲೋ ಗಂಡಸ್ತನ ಇಂದ್ರ, ನಿನಗೆಲ್ಲೋ ಗಂಡಸ್ತನ.
ಅಯ್ಯ,
ಏ ಬಾಬಾ,
ಜಳ ಜಳಕ ಮಾಡಿದವನು ಗೌತಮ ಋಷಿ ಗೌತಮ ಮರಳಿ ಬರ್ತಾನವ. ಅಂದಾಗ ಅವನ್ ಗೊತ್ತಿರ್ತೈತಿ, ಬೆಕ್ಕಾಗಿ ಹಗರ್ಕ ಹೆಜ್ಜೆ ಇಟ್ಕೊಂಡ್ ಹೊರಟ್ಬಿಡ್ತಾನ್ರಿ ಅವ. ಯಾರ? ಇಂದ್ರ. ಅದನ್ನ ಕಂಡ ಇಂದ್ರದೇವ ಏನ್ ಮಾಡ್ತಾನ ಅಂದ್ರೆ ಮುಂದ್ ಹಾಡ್ ನೋಡೋಣ ಏನ್ ಮಾಡ್ತಾನ. ಹಿಂಗ ನಗವ, ಏನ್ ಗೊತ್ತಿಲ್ಲ, ಕಳ್ಸಿದಿ ಎಲ್ಲಾರನ್ನ. ಏ ನಿನಗಿಲ್ಲ ಗಂಡಸ್ತನ ಇಂದ್ರ, ನಿನಗಿಲ್ಲ ಗಂಡಸ್ತನ, ನಿನಗಿಲ್ಲ ಗಂಡಸ್ತನ ಇಂದ್ರ, ನಿನಗಿಲ್ಲ ಗಂಡಸ್ತನ.
ನಿನಗೆಲ್ಲೋ ಗಂಡಸ್ತನ,
ಸಿಟ್ಟಿಗೆದ್ದ ಗೌತಮ ಕೇಳಿ ತಾನೆ ಇಂದ್ರ ದೇವಗ ಕೊಟ್ಟಾನ್ರಿ ಶಾಪವನ್ನ. ಸಿಟ್ಟಿಗೆದ್ದ ಕೇಳಿ ಗೌತಮ ತಾನೆ ಇಂದ್ರ ದೇವಗ ಕೊಟ್ಟನ್ರಿ ಶಾಪವನ್ನ. ಅವನ ಮೈ ತುಂಬಾ ಹೆಣ್ಣಿನ ಮರ್ಮಾಂಗ ಇರ್ತಲ್ರಿ, ಯೂನಿ ಅಂತಾರಲ್ಲ, ಓಟು ಯೂನಿ ಆಗ್ಬೇಕು ಇವ್ನ್ ಮೈ ತುಂಬಾ ಅಂತ ಹೇಳಿ ಶಾಪ ಕೊಟ್ಬಿಡ್ತಾನವ.
ಯೋನಿ.
ಅದ ಯೋನಿ.
ಉಮೇಶಣ್ಣ.
ಏ ನಿನಗಿಲ್ಲ ಗಂಡಸ್ತನ, ನಿನಗಿಲ್ಲ ಗಂಡಸ್ತನ, ನಿನಗಿಲ್ಲ ಗಂಡಸ್ತನ, ನಿನಗಿಲ್ಲ ಗಂಡಸ್ತನ. ಒಂದು ಬುಕ್ನಾಗ್ರಿ ಅವಂಗ ಹಂಗಾದಾಗ ಹೋತಿನ ಹೋತಿನ ಇದು ವೃಷಣಗಳಿರ್ತಾವಲ್ರಿ, ಒಂದು ಬುಕ್ನಾಗ ಹಂಗೈತ್ರಿ. ಹೋತಿನ ವೃಷಣಗಳನ್ನ ಹಾಕಿ ಅವನ್ ಗಂಡಸ್ತನ ಕಳೆದಾಗ ಒಂದು ಬುಕ್ನಾಗ ಹಂಗೈತಿ, ಒಂದು ಬುಕ್ನಾಗ ಯೋನಿ ಅಂತ ಐತಿ.
ಒಂದ್ ಕಡೆ ಬುಕ್ ಐತೆ ಕೇಳ ಕಡೆ. ಅಲ್ಲಲ್ಲ, ಅಲ್ಲೈತಿ ಬುಕ್. ರೆಡ್ಡಿ ಕಡೆ.
ಸಿಟ್ಟಿಗೆದ್ದ ಗೌತಮ ಕಲ್ಲಾಗಂತೆ ಕೊಟ್ಟನ್ ಶಾಪನ. ಸಿಟ್ಟಿಗೆದ್ದ ಗೌತಮ ಕೇಳಿ ದೈವ ಅಹಲ್ಯಾಗ ಕೊಟ್ಟಾನ ಕಲ್ಲಂತ ಬಾಣ. ತನ್ನ ಹೆಂಡತಿ ಅಹಲ್ಯ ದೇವಿಗೆ ರಾಮನ ಪಾದ ಸ್ಪರ್ಶ ಆಗೋ ಮಟ್ಟ ನಿನಗ ಮರಳಿ ಜೀವ ಬಂದಿರಬಾರ್ದು ಅಂತ ಹೇಳಿ ಶಾಪ ಕೊಟ್ಟಿರ್ತಾನ್ರಿ ಅವ ಗೌತಮ ಮಾಸ್ತರ.
ಏ ರೆಡ್ಡಿ.
ಅವಾಗ ಅಹಲ್ಯ ದೇವಿಗೆ ಶ್ರೀರಾಮನ ಪಾದ ಸ್ಪರ್ಶ ಯಾವಾಗ ಆಕತಿ?
ಅಪ್ಪ ಅಪ್ಪ ತಡ್ತು.
ವಿಷಯ ನೀನು ತಿಳಿವಲ್ಲ, ನನ್ ತಿಳಿಯಾಗಲ್ಲ ಕುಂತಾರ ಅವ್ರ. ನೀ ಕರೆಕ್ಟ್ ತಿಳಿಸಿ ಹೇಳ್ಬೇಕ.
ಅಲ್ಲಿ ಹೋಗಿ ಹುಬ್ಬಳ್ಳಿ ಸ್ಟುಡಿಯೋಕ.
ಏ ನಿನಗಿಲ್ಲ ಗಂಡಸ್ತನ ಮಗನ, ನಿನಗಿಲ್ಲ ಗಂಡಸ್ತನ, ನಿನಗಿಲ್ಲ ಗಂಡಸ್ತನ, ಏ ಮಗನ, ನಿನಗಿಲ್ಲ ಗಂಡಸ್ತನ. ಬಂದ್ ಮಾಡಿ.
ನಿನಗೆಲ್ಲ ಗಂಡಸ್ತನ.